ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ನಾನು ಇವತ್ತು ಎಲ್ಲಪ್ಪ ಇದ್ದೀನಿ ಅಂದರೆ ಚಿತ್ರದುರ್ಗದಲ್ಲಿ. ಚಿತ್ರದುರ್ಗದಿಂದ ಪಿಕಪ್ ಐತೆ ಇವತ್ತು ಸೌತ್ ಕಡೆ. ನೋಡಿ, ಆಲ್ರೆಡಿ ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ನಾನು ಲಾಗ್ ಮಾಡ್ತಿದ್ದೀನಿ. ಮಧ್ಯದಲ್ಲಿ ಮಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಅರ್ಜೆಂಟಲ್ಲಿ ಹಾಗೆ ಬಂದುಬಿಟ್ಟೆ. ಈಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ 9 ಗಂಟೆ ಆಗ್ತಾ ಬಂತು. ಇಲ್ಲಿ ಚಿತ್ರದುರ್ಗದಲ್ಲಿದ್ದೀನಿ. ಎಲ್ಲಪ್ಪ ಅಂದ್ರೆ ನೋಡಿ, ನಮ್ಮ ರಂಗಯ್ಯನ ಬಾಗ್ಲ ಹತ್ರ ಪಿಕಪ್ ಇರೋದು. ನೋಡಿ, ಇಲ್ಲೇ ಪಿಕಪ್ ಮಾಡ್ತಾಯಿದ್ದೀನಿ. ಕಸ್ಟಮರ್ಸ್ ಆಲ್ರೆಡಿ ಎಲ್ಲ ಗಾಡಿ ಗೀಡಿ ಪೂಜೆ ಮಾಡ್ತಿದ್ದಾರೆ. ನೋಡಿ, ನಮ್ಮ ಗಾಡಿ ಫುಲ್ಲು ತೊಳ್ಕೊಂಡು ನೀಟಾಗಿ ತಗೊಂಬಂದಿದ್ದೀನಿ. ಸಖತ್ತಾಗಿ ಕಾಣಿಸುತ್ತೆ ಇವತ್ತು, ನೋಡೋಕ್ಕೆ ಖುಷಿ ಆಗುತ್ತೆ. ಸರಿ ಬನ್ನಿ ಹೊರಡೋಣ. ಅಲ್ಲಿದ್ದ ಪಿಕಪ್ ಮಾಡ್ಕೊಂಡು ಸೀದಾ ಈಗ ಡೀಸೆಲ್ ಹಾಕ್ಸೋಣ ಅಂತ ಬಂದೆ. ನೋಡ್ಬೋದು ನೀವು, ಆಲ್ಮೋಸ್ಟ್ ಈ ಥರ ಗ್ಲಾಸ್ ಕ್ಲೀನ್ ಮಾಡೋದು ಯಾವ ಬಂಕಲ್ಲಪ್ಪ ಅಂದರೆ ಶೆಲ್ ಪೆಟ್ರೋಲ್ ಬಂಕಲ್ಲಿ. ಸೊ ಹಾಗಾಗಿ ಇಲ್ಲಿ ಶೆಲ್ಲಲ್ಲೇ ನಮ್ಮ ಚಿತ್ರದುರ್ಗದಲ್ಲಿರೋದು. ಸೊ ನಾನು ಯಾವಾಗ ಬಂದ್ರೂ ಚಿತ್ರದುರ್ಗದಲ್ಲೇ ಶೆಲ್ಲಲ್ಲಿ ಫುಲ್ ಮಾಡಿಸ್ಕೊಂಬಿಡ್ತೀನಿ ಈ ಕಡೆ ರೌಂಡ್ಸ್ ಟ್ರಿಪ್ ಇದ್ದಾಗ. ಸೊ ಹಾಗಾಗಿ ಈಗ ಡೀಸೆಲ್ ಹಾಕ್ಸ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ರೇಟನ್ನು ಕಮ್ಮಿ, 88 ರೂಪಾಯಿ ಏನೋ ಐತೆ ನೋಡ್ರಿ. 88 ರೂಪಾಯಿ 85 ಪೈಸೆನೋ ಐತೆ, ಕಮ್ಮಿ ರೇಟನ್ನು. ತಿರ್ಗಾ ಡೆನ್ಸಿಟಿ ಇರಲ್ಲ, ಒಳ್ಳೆ ಕ್ವಾಲಿಟಿ ಇರುತ್ತೆ, ಮೈಲೇಜು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವಾಗ ದುರ್ಗದ ಕಡೆ ಬಂದ್ರೂ ಇಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ತೀನಿ. ಚೆನ್ನಾಗಿರುತ್ತೆ ಡೀಸೆಲ್ ಮಾತ್ರ. 24 ಅವರ್ ಓಪನ್ ಇರುತ್ತೆ ಇದು ಬಂಕ್. ಸೊ ಈಗ ಇಲ್ಲಿದ್ದ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಈಗ ಸೀದಾ ಹೊರಡೋಣ ಬನ್ನಿ.
ಅಣ್ಣ, ಮೋನಿಕ್ನ ಹತ್ರ ಫೋನ್ ಐತೇನ ಕೇಳು.
ಫೈನಲಿ ಅಲ್ಲಿದ್ದ ಪಿಕಪ್ ಮಾಡ್ಕೊಂಬಿಟ್ಟು ಈಗ ಎಲ್ಲಪ್ಪ ಇದೀವಪ್ಪ ಅಂದರೆ ಟೋಲ್ ಹತ್ರ ಇದ್ದೀನಿ, ಆನ್ಗೋಡ್ ಟೋಲು. ನೋಡಿ, ಟೋಲಿಗೆ ರೀಚಾರ್ಜ್ ಇಲ್ಲದ ಕಾರಣ ಇಲ್ಲಿ ನಿಲ್ಸ್ಕೊಂಡಿದ್ದೀನಿ. ಒಂದು ನಿಮಿಷ ರೀಚಾರ್ಜ್ ಮಾಡಿಬಿಟ್ಟು ಈಗ ಹೋಗೋದೆ. ನನ್ನ ಬ್ಯಾಲೆನ್ಸ್ ನೋಡ್ಕೊಂಡಿರ್ಲಿಲ್ಲ, ಸೊ ಹಾಗಾಗ್ಬಿಟ್ಟು ಇಲ್ಲೇ ನಿಲ್ಸ್ಕೊಂಡಿದ್ದೀನಿ. ಬ್ಯಾಲೆನ್ಸ್ ಮೈನಸ್ ಬ್ಯಾಲೆನ್ಸ್ ಇತ್ತು, ಅದಕ್ಕೆ ರೀಚಾರ್ಜ್ ಮಾಡಿಬಿಟ್ಟು ಒಂದು 5 ನಿಮಿಷ ನಿಲ್ಸೋಣ ಅಂತೇಳಿ ನಿಲ್ಸಿದ್ದೀನಿ. ಈಗ ಸೀದಾ ಇಲ್ಲಿಂದ ಈಗ ಹೊರಡೋದಾನೆ, ಬನ್ನಿ ಹೋಗೋಣ. 5-10 ನಿಮಿಷ ಆಯ್ತು ರೀಚಾರ್ಜ್ ಮಾಡಿ. ಸೊ ಅದಕ್ಕಾಗಿ ಇಲ್ಲಿ ನಿಲ್ಸ್ಕೊಂಡಿದ್ದೆ ಅಷ್ಟೇ. ನಾನು ಬ್ಯಾಲೆನ್ಸ್ ಚೆಕ್ ಮಾಡಲಿಲ್ಲ, ಮರ್ತು ಹಂಗೆ ಬಂದುಬಿಟ್ಟೆ. ಅರ್ಜೆಂಟಿಗೆ ಪಿಕಪ್ ಮಾಡ್ಕೊಂಡು ಈ ದುರ್ಗದಲ್ಲೇ ಪಿಕಪ್ ಮಾಡಿದ್ದು. ಸೊ ಬನ್ನಿ ಹೋಗೋಣ.
A few moments later.
Finally ಈಗ ಹಾವೇರಿಯಿಂದ ಬ್ರಿಡ್ಜಿಂದ ಲೆಫ್ಟಿಗೆ ತೊಗೊಂಡು ನೋಡಿ, ಇಲ್ಲಿ ಟ್ಯಾಕ್ಟ್ರಿಗಳು ಇನ್ನೇನು ಶುಗರ್ ಫ್ಯಾಕ್ಟ್ರಿ ಬಂತಲ್ಲ ಅಲ್ಲಿ, ಇನ್ನೇನು ಸಿರ್ಸಿ ರೋಡಿಗೆ ಎಂಟ್ರಿ ಆದ್ವಿ. ಇಲ್ಲಿ ಈ ಟೈಮಲ್ಲಂತೂ ಟ್ಯಾಕ್ಟ್ರಿ ಸಿಕ್ಕಾಪಟ್ಟೆ ಓಡಾಡ್ತಿರ್ತಾರೆ, ನಿಮ್ಗೆ ತುಂಬ ಸರಿ ಹೇಳಿದ್ದೀನಿ. ರೋಡಲ್ಲೇ ನಿಂತ್ಕೊಂಡಿರ್ತವೆ. ಒಂದು ಸ್ವಲ್ಪ ನೋಡಿ, ಇದೆಲ್ಲ ರೈಟ್ ಸೈಡ್ ಹೆಂಗೆ ಕಾಣಿಸ್ತೈತೆ, ಅದೆಲ್ಲ ಶುಗರ್ ಫ್ಯಾಕ್ಟ್ರಿ. ಸ್ವಲ್ಪ ಈ ರೋಡಲ್ಲೇ ಒಂದು ಸ್ವಲ್ಪ ಒಂದು 20-30 ಕಿಲೋಮೀಟ್ರ್ ಒಂದು ಸ್ವಲ್ಪ ಭಾಳ ಕೇರಾಗಿ ಹೋಗ್ಬೇಕು. ಯಾಕಂದರೆ ಕೆಲವು ಟೈಮ್ ಪಾಪ ಅವ್ರದ್ದು ರೋಡಲ್ಲಿ ನಿಲ್ಸ್ಕೊಂಡಿರ್ತಾರೆ, ರಿಫ್ಲೆಕ್ಟ್ರ್ ಏನಿರಲ್ಲ ಇದಕ್ಕೆ ಟ್ರೈಲರ್ಗಳಿಗೆ. ಈಗ ಏನಾರು ಪ್ರಾಬ್ಲಮ್ ಆಗಿ ನಿಲ್ಸ್ಕೊಂಡಿರ್ತಾರೆ, ಕೆಲವರು ಗಾಡಿ ಸೈಡ್ಗೆ ಹಾಕಿ ನಿಲ್ಸ್ಕೊಂಡಿರ್ತಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ಅದಕ್ಕೆ ಈ ರೋಡಲ್ಲಿ ಮಾತ್ರ ಭಾಳ ಒಂದು ಸ್ವಲ್ಪ ಹುಷಾರಾಗಿ ಹೋಗ್ಬೇಕು.
ದಾಸನಕೊಪ್ಪ ರೋಡಿಗೆ ಇನ್ನು 30 ಕಿಲೋಮೀಟ್ರ್ ಐತೆ. ಈ ರೋಡಂತೂ ಹೆವಿ ಹಾಳಾಗ್ಬಿಟ್ಟೈತೆ ಗುರು, ಸಿಕ್ಕಾಪಟ್ಟೆ. ಸುಮಾರು ಒಂದು 30 ಕಿಲೋಮೀಟ್ರ್ ರೋಡ್ ವರ್ಸ್ಟ್ ಎದ್ದೋಗ್ಬಿಟ್ಟೈತೆ. ನಾವು ಎಲ್ಲಿ ದಾವಣಗೆರೆ ದಾವಣಗೆರೆ ಬರೋಕೆ ಏನು ಟೈಮಿಂಗ್ಸ್ ತಗೊಂಡು ಅಷ್ಟೇ ಟೈಮಿಂಗ್ಸ್ ಇಲ್ಲೇ ಆಗೋಗ್ಬಿಡ್ತು. ಈಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ 1:30 ಆಗ್ತಾ ಬಂತು. ಇನ್ನೇನು ಇನ್ನೊಂದು ಹಾಫ್ ಆನ್ ಅವರ್ ಒಳಗೆ ರೀಚ್ ಆಗ್ತೀವಿ. ಬಟ್ ರೋಡ್ ಮಾತ್ರ ಹೆವಿ ವರ್ಸ್ಟ್ ಆಗೈತೆ. ಎಲ್ಲಿ ದಾಸನಕೊಪ್ಪಕ್ಕೆ ಹೋಗೋದು, ಇನ್ನು ಶಿರಸಿ, ದಾಸನಕೊಪ್ಪ ಆದ್ಮೇಲೆ ಸಿರ್ಸಿಗೆ ಮುಂದೆ ಆ ರೋಡನ್ನು ಕನ್ಸ್ಟ್ರಕ್ಷನ್ ನಡೀತೈತೆ. ಬಟ್ ಈ ರೋಡಂತೂ ಸಿಕ್ಕಾಪಟ್ಟೆ ತಗ್ಗು ಗುಂಡಿ ನೋಡಿ ಯಾವ ಥರ ಹಾಳಾಗಿದೆ ಅಂದರೆ, ಸಿಕ್ಕಾಪಟ್ಟೆ ಹೆವಿ ಗುಂಡಿ ತಗ್ಗುಗಳು, ನೋಡಬಾರ್ದು ಹಂಗಿದೆ ರೋಡ್ ಮಾತ್ರ. ಇಲ್ಲಿಗೆ 30 ಕಿಲೋಮೀಟ್ರ್ ರೀಚ್ ಆಗಕ್ಕೇ ಸಿಕ್ಕಾಪಟ್ಟೆ ಲೇಟ್ ಆಗೋಗ್ಬಿಡ್ತು. ಅಲ್ಲಿ ಹಿಂದೆಗಡೆ ಇನ್ನೂ ಹಾಳಾಗಿತ್ತು. ಬಟ್ ನಾನು ಇಲ್ಲಿ ಮುಂದೆ ಬಂದಾಗ ತೋರಿಸ್ತಾ ಇದ್ದೀನಿ. ಸೊ ಆವಾಗಲೇ ವೀಡಿಯೋ ಮಾಡಲಿಲ್ಲ. ಅಂದರೆ ಈ ರೋಡಲ್ಲೂ ನೋಡಿ ಎಷ್ಟೊಂದು ತಗ್ಗು ಗುಂಡಿ ಇದ್ದಾವೆ. ಗಾಡಿ ಇಳಿಸಿದ್ರೆ ಸೀದಾ ಮಲೆಗೆ ಎದ್ದೇಳುತ್ತೆ, ಆ ಥರ ಐತೆ ತಗ್ಗು ಗುಂಡಿಗಳು. ನೋಡಿ, ಈ ಗುಂಡಿಲಿ ಇಳಿಸ್ಬಿಟ್ರೆ ಮುಗೀತು. ಸೊ ಹಾಗಾಗಿ ಹಿಂದಕ್ಕೆ ತಗೊಂಡು ಲೆಫ್ಟಿಗೆ ತಗೊಂಡು ಹೋಗೋಣ ಅಂತೇಳಿ ಹಿಂದಕ್ಕೆ ತಗೊಂಡೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹಾಳಾಗ್ಬಿಟ್ಟೈತೆ. ಇನ್ನು ಡೇ ಟೈಮ್ ಅಂತೂ ಇಲ್ಲಿಗೆ ಬರೋಕ್ಕೆ ಆಗಲ್ಲ, ಅಷ್ಟೊಂದು ಇದಿರುತ್ತೆ ಧೂಳು. ಈ ಗಾಡಿಗಳು ಕಮ್ಮಿ. ಅಂತೂ ಇಂತೂ ನಾವು ಈಗ ಬನವಾಸಿಗೆ ಎಂಟ್ರಿ ಆದ್ವಿ. ನಾವು ಸಿರ್ಸಿಗೆ ಹೋಗ್ಲಿಲ್ಲ, ಸಿರ್ಸಿಗೆ ಹೋದ್ರೆ ಇನ್ನೂ ರೋಡ್ ಅಧ್ವಾನ ಇದ್ದಿತ್ತು. ಸೊ ಹಾಗಾಗಿ ಫಸ್ಟ್ ಬನವಾಸಿಗೆ ಬಂದ್ವಿ. ನೋಡಿ, ಇಲ್ಲಿ ನಾಯಿ ಮರಿಗಳು ಪಾಪ ರೋಡಲ್ಲಿದ್ದಾವೆ. ಈ ಚಳಿಗೆ ಎತ್ತಾಗ ಹೋಗ್ತಿಲ್ಲ, ಯಾರು ನೋಡಿದ್ರು ಹೋಗ್ತಾಯಿಲ್ಲ ಪಾಪ, ಚಿಕ್ಕ ಚಿಕ್ಕ ಮರಿಗಳು. ಸೊ ಹಾಗಾಗಿ ನಾನೇ ಸೈಡಿಗೆ ತಗೊಂಡು ಬಂದೆ. ಇನ್ನೇನು ಬನವಾಸಿಗೆ ಎಂಟ್ರಿ ಆದ್ವಿ. ಬನವಾಸಿಗೆ ಬರೋದಕ್ಕೆ ಇನ್ನೇನು ಈಗ ಆಲ್ರೆಡಿ ಇಲ್ಲಿಗೆ 2:15 ಆಗ್ತಾ ಬಂತು. ಇಲ್ಲಿದ್ದ ಸೀದಾ ಈಗ ಟೆಂಪಲ್ ಹತ್ರ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು. ನೋಡಿ, ಈ ಆರ್ಚಿಂದ ಒಳಗೆ ಹೋದರೆ ನಾ ಸೀದಾ ಟೆಂಪಲ್ ಹತ್ರ ಹೋಗುತ್ತೆ. ನೋಡಿ, ಕದಂಬರ ನಾಡು ಬನವಾಸಿಗೆ ಸ್ವಾಗತ. ಇನ್ನೇನು ಹೋಗೋಣ. ಹೆವಿ ಚಳಿ ಐತೆ ಗುರು ಇಲ್ಲಂತೂ. ನಾವು ಇಷ್ಟೊತ್ತು ಗಾಡಿ ಓಡಿಸ್ಬೇಕಾದ್ರೆ ಏನು ಕಾಣಿಸ್ಲಿಲ್ಲ, ಈಗಂತೂ ಸಿಕ್ಕಾಪಟ್ಟೆ ಚಳಿ ಐತೆ. ಬನ್ನಿ ಹೋಗೋಣ.
A few moments later.
Finally ನಮ್ಮ ಕಸ್ಟಮರ್ಸ್ ಎಲ್ಲ ದರ್ಶನ ಮಾಡ್ಕೊಂಡು ಬೇಗ ಬಂದ್ಬಿಟ್ರು. ಈಗ ಟೈಮ್ ಬಂದ್ಬಿಟ್ಟು 5:30. ಸೊ ನಾನು ಅಲ್ಲಿ ಬನವಾಸಿಯಲ್ಲಿ ಇನ್ನೇನು ಪಾರ್ಕಿಂಗ್ ಹಾಕಿ ವೀಡಿಯೋ ಮಾಡೋಕೆ ಹೋಗಲಿಲ್ಲ, ರೆಸ್ಟ್ ಮಾಡ್ತಾ ಕೂತ್ಕೊಂಡಿದ್ದೆ. ರೆಸ್ಟ್ ಮಾಡಿದೆ, ನೈಟೆಲ್ಲ ಗಾಡಿ ಓಡಿಸಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ. ಸೊ ಈಗ ಎಲ್ಲಿದ್ದೀವಪ್ಪ ಅಂದ್ರೆ ರಿಟರ್ನ್ ಬಂದ ರೋಡಲ್ಲೇ ವಾಪಸ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ? ಸಿರ್ಸಿಗೆ. ಅಂದರೆ ನೋಡಿ, ರಾತ್ರಿ ಬಂದಿದ್ದು ಈ ಕಡೆ ರೈಟ್ ಸೈಡ್ ರೋಡಲ್ಲಿ ಕಾಣಿಸ್ತಾ ಇಲ್ಲ, ಇದ್ರ ದಾಸನಕೊಪ್ಪ ರೋಡ್ ಅದು. ಸೊ ಹಿಂಗೆ ಹೋದರೆ ಸೀದಾ 25 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿದ್ದ ಸಿರ್ಸಿ. ಅಂದರೆ ರೋಡ್ ಮಾತ್ರ ಟಾಪ್ ಆ್ಯಂಡ್ ಟಾಪ್ ಐತೆ, ಆ ರೋಡ್ ಅಷ್ಟು ವರ್ಸ್ಟ್ ಆಗಿಲ್ಲ. ಸೊ ಇನ್ನು ನೋಡಿ ಕತ್ಲೈತೆ. ಬನ್ನಿ ಸೀದಾ ಈಗ ಸಿರ್ಸಿಗೆ ಹೋಗ್ಬಿಟ್ಟು ಆಮೇಲೆ ಸಿಗೋಣ.
ಫೈನಲಿ ಟಿಫನ್ ಎಲ್ಲ ಆಯಿತು. ಸೊ ಈಗ ಸಿರ್ಸಿ ಬಿಟ್ಟು ಈಗ ಎಲ್ಲಿಗಪ್ಪ ಅಂದ್ರೆ ಗೋಕರ್ಣ ಹೋಗ್ತಾ ಇರೋದು.
ಸಿರ್ಸಿಗೆ ಒಂದು 6 ಗಂಟೆ ಆಗಿತ್ತು ರೀಚ್ ಆಗಿ ಬನವಾಸಿ ಬಿಟ್ಟು. ಸೊ ಹಾಗಾಗಿ ಇಲ್ಲೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಇದೇ ಹೋಟ್ಲಲ್ಲೇ ಈಗ ಸೀದಾ ಗೋಕರ್ಣ ಹೋಗೋದು. ನಿಮ್ಗೆ ಆಲ್ಮೋಸ್ಟ್ ತೋರಿಸ್ತಿದ್ದೀನಿ ಅದೇ ರೋಡ್ಗಳು, ಹೊಸ್ದೇನಿಲ್ಲ. ದೇವಿ ಮನೆ ಘಾಟಲ್ಲೇ ಹೋಗೋದು ಯಾವಾಗ ಪ್ರತಿ ಸರಿ ಬಂದ್ರೂ. ಬನ್ನಿ ಹೋಗೋಣ. ಅಲ್ಲಿಂದ ಚೆನ್ನಾಗೈತೆ ರೋಡು, ದೇವಿ ಮನೆ ಘಾಟ್ ಏನು ತೊಂದರೆ ಇಲ್ಲ.
ಹೋಗ್ ಬಾರಮ್ಮ ನೀನು.
ಇದು ಮಾಮೂಲಿ ಮುಂಚೆ ಹೆಂಗಿತ್ತು ಹಾಗೇ ಇದೆ ರೋಡು.
ಹಾಕ್ಸನ್ ಹಾಕ್ಸನ್.
ಬನ್ನಿ ಹೋಗೋಣ, ಇನ್ನೇನಿಲ್ಲ, ಸೀದಾ ಈಗ ಗೋಕರ್ಣ ಹೋಗ್ಬಿಟ್ಟು ಅಲ್ಲೇ ಸಿಗೋಣ.
ಏನಿದು ಬರ್ದ?
ಸೊ ಫೈನಲಿ ನಾವು ಇನ್ನೇನು ಸಿರ್ಸಿ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ಎಲ್ಲಿದ್ದೀವಪ್ಪ ಅಂದರೆ ಗೋಕರ್ಣ ಎಂಟ್ರೆನ್ಸ್ ಈಗ. ಸೊ ಪ್ರತಿ ಸರಿ ನಿಮ್ಗೆ ಏನಂದರೆ ಇದ್ರಲ್ಲಿ ತೋರಿಸ್ತಾ ಇದ್ದೆ, ಅಲ್ಲಿ ದೇವಸ್ಥಾನ ಮುಂದ್ಲಾಸಿ ಹೋಗೋ ರೋಡಲ್ಲಿ ತೋರಿಸ್ತಿದ್ದೆ.
ರೂಮ್ ಮಾಡಕ್ಕೆ.
ಸೊ ದೇವಸ್ಥಾನ ಮುಂದ್ಲಾಸಿ ಹೋಗ್ತಾರೆ ತುಂಬ ಜನ. ದೇವಸ್ಥಾನ ಆ ರೋಡ್ ಬಿಟ್ಟು ಇನ್ನೊಂದು ರೋಡ್ ಇದೆ ದೊಡ್ಡ ಗಾಡಿ ಹೋಗೋಕ್ಕೆ, ತೋರಿಸ್ತೀನಿ ಬನ್ನಿ. ಹೊಸಬ್ರು ಏನು ಮಾಡ್ತಾರೆ ಅಂದರೆ ಸೀದಾ ದೇವಸ್ಥಾನ ಮುಂದೆಗಡೆನೇ ಹೋಗ್ತಾರೆ, ಅದೇ ರೋಡಲ್ಲೇ ಇದೇ ಸ್ಟ್ರೈಟ್ ಹೋದರೆ. ಅಲ್ಲಿ ಮುಂದೆ ತೋರಿಸ್ತೀನಿ ಬನ್ನಿ.
ರೂಮ್ ಮಾಡಕ್ಕೆ ಕೇಳಕ್ ಹೋಗಿತ್ತು 5,000.
ಇಲ್ಲಿ ಮುಂದೆಗಡೆಯಿಂದ ರೈಟಿಗೆ ಹೋಗ್ಬೇಕು. ರೈಟಿಗೆ ಹೋದರೆ ದೊಡ್ಡ ಗಾಡಿಗಳು ಸೀದಾ ಬೀಚ್ ಹತ್ರ ಹೋಗ್ತವೆ. ಸೊ ಕೆಲವ್ರು ಹೊಸಬ್ರು ಏನು ಮಾಡ್ಬಿಡ್ತಾರೆ, ಹಿಂಗೆ ಸ್ಟ್ರೈಟ್ ಹೋಗ್ಬಿಡ್ತಾರೆ. ಸ್ಟ್ರೈಟ್ ಹೋದರೆ ಸೀದಾ ದೇವಸ್ಥಾನ ಮುಂದೆಗಡೆ ಹೋಗುತ್ತೆ ದೊಡ್ಡ ಗಾಡಿ. ಇಕ್ಕಟ್ಟಿನ ಜಾಗ ಕಟ್ಟಾಗಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಲ್ಸ್ಕೊಂಬಿಡ್ತಾರೆ ಕೆಲವ್ರು ಗೊತ್ತಿಲ್ದಾರು. ಕಡೆ ಇದು ಎದುರುಗಡೆ ದೇವಸ್ಥಾನ ಕಾಣಿಸ್ತಿದೆಯಲ್ಲ, ಈ ಸರ್ಕಲ್ ರೈಟಲ್ಲ ಹೋಗ್ಬೇಕು. ಈ ಸರ್ಕಲ್ ರೈಟ್ ಹೋದ್ರೆ ಸೀದಾ ಒಂದೇ ರೋಡ್, ಅಲ್ಲಿ ಮುಂದೆ ಹೋಗ್ಬಿಟ್ಟು ಮತ್ತೆ ಲೆಫ್ಟ್ ಆಗ್ಬಿಟ್ರೆ ಸೀದಾ ಇದಕ್ಕೆ ಹೋಗ್ತೀವಿ ಬೀಚ್ ಹತ್ರ. ಸೊ ಹಂಗೆ ಹೋಗ್ಬಿಟ್ಟು ದೇವಸ್ಥಾನ ಮುಂದ್ಲಾಸಿ ಹೋಗುತ್ತೆ, ಅದು ಗೋಕರ್ಣೇಶ್ವರ ಟೆಂಪಲ್ ಮುಂದ್ಗಡೆ. ನೋಡಿ ಹಾಗೆ ಬಂದ್ಬಿಟ್ಟು ಆ ದೇವಸ್ಥಾನ ಸರ್ಕಲ್ ರೈಟಿಗೆ ಎತ್ಕೊಂಡು ಆದ್ಮೇಲೆ ಇಲ್ಲೊಂದು ಅರಳಿ ಮರ ಬರುತ್ತೆ. ಅರಳಿ ಮರದಲ್ಲಿ ಲೆಫ್ಟ್ ಎತ್ಕೋಬೇಕು. ಲೆಫ್ಟ್ ಎತ್ಕೊಂಡು ಮುಂದೆ ಒಂದು ಇನ್ನೊಂದು ರೋಡ್ ಬರುತ್ತೆ ಕ್ರಾಸು, ಅಲ್ಲಿ ಲೆಫ್ಟ್ ಎತ್ಕೋಬೇಕು. ಲೆಫ್ಟ್ ಎತ್ಕೊಂಡು ಸೀದಾ ಇಲ್ಲಿ ಫಿಶ್ ಮಾರ್ಕೆಟ್ ಬರುತ್ತಲ್ಲ ಗೋಕರ್ಣದ, ಆ ಫಿಶ್ ಮಾರ್ಕೆಟ್ ಮುಂದ್ಲಾಸಿನೇ ಹೋಗ್ತೀವಿ ಒನ್ ವೇ, ಬಟ್ ಬೇಗ ಪಾಸ್ ಆಗ್ಬೇಕು.
ನೋಡಿ, ಇಲ್ಲಿ ಮುಂದೆಗಡೆ ಇಲ್ಲಿ ಲೆಫ್ಟ್ ಎತ್ಕೋಬೇಕು. ಇಲ್ಲಿ ಲೆಫ್ಟ್ ಎತ್ಕೊಂಬಿಟ್ಟು ಸೀದಾ ನೋಡಿ, ಹಿಂಗೆ ಹೋಗ್ಬಾರ್ದು, ರೈಟ್ ಹೋಗ್ಬಾರ್ದು, ಹೀಗೆ ಲೆಫ್ಟ್. ಈ ರೋಡ್ ಹೆಂಗೆ ಹೋಗುತ್ತೆ ಅದೇ ಥರ. ಮತ್ತೆ ಇಲ್ಲಿ ಮುಂದೆ ಹೋಗ್ಬಿಟ್ಟು ರೈಟ್ ಎತ್ಕೊಂಡ್ಬಿಡ್ಬೇಕು. ರೈಟ್ ಎತ್ಕೊಂಡ್ರೆ ಸೀದಾ ಇಲ್ಲಿ ಗೋಕರ್ಣ ಫಿಶ್ ಮಾರ್ಕೆಟ್ ಇದೆಯಲ್ಲ, ಫಿಶ್ ಮಾರ್ಕೆಟ್ ಮುಂದ್ಲಾಸಿನೇ ಹೋಗುತ್ತೆ. ಇದು ಒನ್ ವೇ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಹಿಂದೆಗಡೆ ರೈಟ್ ಎತ್ಕೊಂಬರ್ಬೇಕಾಯ್ತು ಅಲ್ಲಿ ಮೇನ್ ರೋಡಲ್ಲಿ. ಬಟ್ ಇವು ನಮ್ಮ TT ಗಾಡಿಗಳೆಲ್ಲ ಪಾಸ್ ಆಗ್ತವೆ, ಏನು ತೊಂದರೆ ಏನಿಲ್ಲ. ನೋಡಿ, ಇಲ್ಲಿ ಮುಂದೆಗಡೆ ರೈಟ್ ಎತ್ಕೋಬೇಕು. ರೈಟ್ ಎತ್ಕೊಂಡು ಮತ್ತೆ ಲೆಫ್ಟ್ ಎತ್ಕೊಂಬಿಟ್ರೆ ಸೀದಾ ಬೀಚ್ ಹತ್ರ. ಹಿಂಗೆ ಸ್ಟ್ರೈಟ್ ಹೋದ್ರೆ ಏನಾಗುತ್ತೆ ಅಂದರೆ ಇದಕ್ಕೆ ಹೋಗುತ್ತೆ, ಯಾವುದೋ ಬಸ್ ಸ್ಟ್ಯಾಂಡಿಗೆ. ಬಸ್ಗಳೆಲ್ಲ ಅಲ್ಲೇ ನಿಲ್ಸೋದು. ನೋಡಿ, ಇಲ್ಲಿ ರೈಟ್ ಎತ್ಕೊಂಬಿಟ್ರೆ ಇದೆಲ್ಲ ಫಿಶ್ ಮಾರ್ಕೆಟ. ನೋಡಿ, ಅದೆಲ್ಲ ಇಲ್ಲೆಲ್ಲ ಫಿಶ್ ಮಾರ್ಕೆಟ್ ಇದೆ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒನ್ ವೇ. ನೋಡಿ,
Fish market, fish market.
ಇಲ್ಲೆಲ್ಲ ಫಿಶ್ ಮಾರ್ಕೆಟ್ ಇದೆ. ನೋಡಿ, ಸಿಂಗಲ್ ರೋಡ್ ಇಲ್ಲಿ ಸ್ವಲ್ಪ ಫುಲ್ ಹಿಂಸೆ ಇಲ್ಲಿ. ಒನ್ ವೇ ಇದು, ಜಲ್ದಿ ಪಾಸ್ ಆಗ್ಬೇಕು. ಕೆಲವು ಟೈಮ್ ಗಾಡಿಗಳು ಜಾಸ್ತಿ ಇರ್ತವೆ. ಇಲ್ಲಿ ಹೋಗ್ಬಿಟ್ಟು ಮುಂದೆ ಲೆಫ್ಟ್ ತಗೊಂಬಿಟ್ರೆ ಮೇನ್ ರೋಡಲ್ಲೇ ಸೀದಾ ಬೀಚ್ ಹತ್ರ ಹೋಗುತ್ತೆ. ನೆಕ್ಸ್ಟ್ ಎಲ್ಲ ರೈಟ್ ಲೆಫ್ಟ್ ಬರಲ್ಲ. ಈಗ ಇದು ಪಾಸ್ ಆದ ತಕ್ಷಣ ಮೇನ್ ರೋಡ್ ಸಿಗುತ್ತೆ ಒಂದು. ಅಲ್ಲಿ ಲೆಫ್ಟ್ ಎತ್ಕೊಂಡ್ಬಿಟ್ಟು ಸೀದಾ ಬೀಚ್ ಹತ್ರ ಹೋಗುತ್ತೆ. ನೋಡಿ, ಇದು ಎಷ್ಟು ಇಕ್ಕಟ್ಟಿನ ಜಾಗ ಅಂದರೆ ಫುಲ್ ಇಕ್ಕಟ್ಟಿನ ಜಾಗ. ಆ ಕಡೆ ಗಾಡಿಗಳು ಬಂದರೆ ಸೈಡಿಗೆ ನಿಲ್ಲಿಸ್ಕೋಬೇಕು ಇಲ್ಲಿ. ಇವತ್ತೇ ಗಾಡಿಗಳಿರೋದು, ಬೇರೆ ಟೈಮಲ್ಲಿ ಅಲ್ಲಿ ಗಾಡಿಗಳು ಕಮ್ಮಿ.
ಕೋಳಿ ಮೀನು.
ಸ್ನೇಹಿತರೆ, ಅಲ್ಲಿ ಫಿಶ್ ಮಾರ್ಕೆಟ್ ಹತ್ರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಡುತ್ತೆ. ಸಿಂಗಲ್ ರೋಡ್, ಒನ್ ವೇ ಬೇರೆ. ಸೊ ಚಿಕ್ಕ ಗಾಡಿಗಳು ಹೆವಿ ಬಂದ್ಬಿಟ್ಟು ಆಪೋಸಿಟ್. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಫುಲ್ಲು ತೋರಿಸಿದ್ನಲ್ಲ, ಅಲ್ಲಿಂದ ಏನಿಲ್ಲ, ಸ್ಟ್ರೈಟ್ ಬಂದ್ಬಿಟ್ರೆ ಮತ್ತೆ ಲೆಫ್ಟ್ ಎತ್ಕೊಂಬಿಟ್ರೆ ಸೀದಾ ಬೀಚ್ ಹತ್ರ ಬರುತ್ತೆ. ಕೆಲವರು ಹೊಸಬ್ರು ಬಂದವ್ರಿಗೆ ಏನಾಗುತ್ತೆ ಅಂದರೆ ಡೈರೆಕ್ಟ್ ರೋಡ್ ಹೆಂಗಿದೆ ಹಂಗೆ ಹೋಗ್ಬಿಡ್ತಾರೆ. ಅದು ದೇವಸ್ಥಾನ ಮುಂದ್ಗಡೆ ಲಾಸಿ ಹೋಗುತ್ತೆ. ಎಲ್ಲಿ ಅನ್ನ ಪ್ರಸಾದ ಕೊಡ್ತಾರಲ್ಲ ಅಲ್ಲಿ, ಅದ್ರ ಮುಂದ್ಲಾಸಿ ಹೋಗಿ ಫುಲ್ ಇಕ್ಕಟ್ಟಿನ ಜಾಗದಾಗ ಹೋಗ್ಬೇಕು. ಬೀಚ್ ಹತ್ರ ಬರುತ್ತೆ, ಅದು ಬೀಚ್ ಹತ್ರನೇ ಬರುತ್ತೆ. ಬಟ್ ಭಾಳ ಹಿಂಸೆ ರೋಡ್ ಅದು, ಜನಗಳು ಇರ್ತಾರೆ. ಸೊ ಹಾಗಾಗಿ ಈ ರೋಡಲ್ಲಿ ಭಾಳ ಜನ ಬರಲ್ಲ. ಕೆಲವರು ಹೊಸಬ್ರು ಬಂದರೆ ಸೀದಾ ಇಲ್ಲ KS bus stand ಇದೆಯಲ್ಲ, ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾರೆ. ಬಿಟ್ಟರೆ ಇದು ದೇವಸ್ಥಾನ ಮುಂದ್ಲಾಸಿ ಬರುತ್ತಲ್ಲ, ಆ ರೋಡಲ್ಲಿ ಬರ್ತಾರೆ. ಸೊ ಹಂಗಾಗಿ ಇದೊಂದು ಗೊತ್ತಿಲ್ದವ್ರಿಗೆ ಹೇಳೋಣ ಅಂತೇಳಿ ಮಾಡಿದ್ದಷ್ಟೇ. ಸಿಕ್ಕಾಬಟ್ಟೆ ಬಿಸಿಲು ಗುರು ಇಲ್ಲಂತೂ. ಆಮೇಲೆ ನಾವು ಬಂದಿದ್ದು ಎಲ್ಲಪ್ಪ ಅಂದರೆ ರೆಗ್ಯುಲರ್ ನಾವು ಇದ್ರ ದೇವಿ ಮನೆ ಘಾಟಲ್ಲಿ ಬರ್ತಾಯಿದ್ವಿ. ದೇವಿ ಮನೆ ಘಾಟ್ ರೋಡೇ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಶಿರಸಿ ಎಂಟ್ರೆನ್ಸಲ್ಲಿ ಯಾಣಕ್ಕೆ ತಿರ್ಕೊಂತೀವಲ್ಲ, ಅಲ್ಲಿ ಇದನ್ನ ಹಾಕ್ಬಿಟ್ಟಾರೆ, ಬ್ಯಾರಿಕೇಡ್ ಹಾಕಿ ಪೊಲೀಸ್ನವ್ರು ಇರ್ತಾರೆ. ಆ ಬ್ಲಾಕ್ ಮಾಡಿಬಿಟ್ಟದ ರೋಡ್ಗಳು, ಬಿಡಲ್ಲ ಗಾಡಿಗಳು. ಏನಾರು ಕಾರ್ ಅಂತ ಇಂಥ ಬಿಡ್ತಾರೆ ಅಷ್ಟೇ, ದೊಡ್ಡ ಗಾಡಿ ಕಂಪಲ್ಸರಿ ಯಾಣ ರೂಟಲ್ಲಿ ಬಿಡ್ತಾನೆ. ಹಂಗಾಗ್ಬಿಟ್ಟು ಲೇಟ್ ಆಯಿತು. ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ 10 ಗಂಟೆಗೆ 10:30ಗೆ ರೀಚ್ ಆಗ್ಬೇಕಾಗಿತ್ತು, ಬಟ್ ಲೇಟ್ ಆಯಿತು. ಕಾರಣ ಯಾಣವರೆಗೂ ರೋಡ್ ಚೆನ್ನಾಗೈತೆ, ತೊಂದರೆ ಏನಿಲ್ಲ. ಬಟ್ ಟರ್ನಿಂಗ್ಸ್, ಹೆವಿ ಟರ್ನಿಂಗ್ಸ್, ದೇವಿಮನೆ ಘಾಟ್ ಅಷ್ಟು ಬೇಗ ಬರೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಯಾಣದಿಂದ ವಿಭೂತಿ ಫಾಲ್ಸ್ವರೆಗೂ, ವಿಭೂತಿ ಫಾಲ್ಸ್ ಟರ್ನಿಂಗ್ ಆಗ್ತಲೋ ಹೆವಿ ರೋಡ್ ಅಂತೂ ವರಸ್ಟ್ ಆಗೈತೆ. ಸೊ ಹಾಗಾಗಿ ಇಲ್ಲಿಗೆ ತಲುಪೋತ್ಗೆನೆ ನಾವು ಹೆಚ್ಚು ಕಡಿಮೆ 11:30 ಆಯ್ತು ಇಲ್ಲಿಗೆ ಬಂದಿದ್ದು ಬೀಚ್ ಪಾಯಿಂಟಿಗೆ. ಕಸ್ಟಮರ್ಸ್ ಇನ್ನೇನು ಆಲ್ರೆಡಿ ಇಳಿದು ಟೆಂಪಲ್ ಹತ್ರ ಹೋಗಿದ್ದಾರೆ. ಈಗ ಪ್ರಸಾದ ಟೈಮು, ಪ್ರಸಾದ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾರೆ, ಆಮೇಲೆ ಬೀಚಿಗೆ ಹೋಗ್ತೀವಿ ಅಂತ ಹೇಳಿದರು. ಅವ್ರಿಷ್ಟ, ಅವ್ರಿಗೆ ಏನು ಅನ್ಸುತ್ತೆ ಅದು ಮಾಡಲಿ, ಇನ್ನೇನು ಊಟ ಸಿಗುತ್ತೆ, ಹಾಗಾಗಿ ಫಸ್ಟ್ ಮಾಡ್ಕೊಂಬರ್ರಿ ಅಂತ ಹೇಳಿದೆ. ಹೋಗಿದ್ದಾರೆ. ಈಗ ನಾವು ಅವ್ರು ಬರೋವರೆಗೂ ಈಗ ರೆಸ್ಟ್ ಮಾಡೋಣ. ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟೈತೆ, ಹುಷಾರಿಲ್ದಂಗೆ ಕಿವಿ ಎಲ್ಲ ಮುಚ್ಕೊಂಬಿಟ್ಟದೆ. ಸೊ ನೋಡಿ ಫೇಸ್ ಒಂಥರ ಡಲ್ ಆಗ್ಬಿಟ್ಟೈತೆ. ಸೊ ಹಾಗಾಗಿ ಮಧ್ಯದಲ್ಲಿ ಎಲ್ಲೂ ರೋಡು ಸ್ಟೋರೀಸ್ ಮಾಡೋಕ್ಕಾಗಲಿಲ್ಲ. ಸೊ ಈಗ ನೆಕ್ಸ್ಟ್ ಮಾಮೂಲಿ 1 ಅವರ್ ಬೋಟಿಂಗ್ ಮಾಡ್ತೀನಿ ಅಂದರೆ ಬೋಟಿಂಗ್ ಬಿಡ್ತೀನಿ, ಇಲ್ಲಾಂದರೆ ಡೈರೆಕ್ಟ್ ಮುರುಡೇಶ್ವರ 1 ಅವರ ಇದು ಇಡಗುಂಜಿ ಮುರುಡೇಶ್ವರ ಹೋಗೋದು. ಬನ್ನಿ ಈಗ ಅವ್ರು ಬರೋದ್ರೊಳಗೆ ನಾವು ಊಟ ಗೀಟ ಮಾಡ್ಕೊಂಡು ಟೀ ಗೀ ಕುಡ್ಕೊಂಡು ಸ್ವಲ್ಪ ರೆಡಿ ಆಗೋಣ. ರಾತ್ರಿ ಬನವಾಸಿಗೆ ಬಂದಾಗ ಎಷ್ಟು ಕೋಲ್ಡ್ ಇತ್ತು ಅಷ್ಟೇ ಬಿಸಿಲೈತೆ ಗುರು. ಇಲ್ಲಂತೂ 5 ನಿಮಿಷ ಕೂತ್ಕೊಳಕ್ಕಾಗ್ತಿಲ್ಲ, ನೀರು ಕಿತ್ಕೊಂಡು ಬರ್ತಾವೆ ಸುಮ್ಮನೆ. ಹೆವಿ ಸೆಕೆ, ಹಿಂಸೆ. ಅಲ್ಲಿ ರಾತ್ರಿ ಫುಲ್ಲು ಚಳಿ ಇತ್ತು, ಗ್ಲಾಸ್ ಹಾಕ್ಕೊಂಡು ಮಲಗ್ತಿದ್ವಿ. ಇಲ್ಲಿ ನೋಡಿದ್ರೆ ಫುಲ್ ಗ್ಲಾಸ್ ಇಳಿಸ್ಕೊಂಡು ಕೂತ್ಕೊಳೋ ಪರಿಸ್ಥಿತಿ ಬಂದೈತೆ. ಅಂದರೆ ಭಾರಿ ಬಿಸಿಲೈತೆ, ಗಾಡಿಗಳು ಬೇರೆ ಸಿಕ್ಕಾಪಟ್ಟಿದ್ದಾವೆ. ಈಗೆಲ್ಲ ಡಿಸೆಂಬರ್ ತಿಂಗಳೆಲ್ಲ ಸ್ಕೂಲು ಕಾಲೇಜ್ಗಳವರೆಲ್ಲ ಈಗ ಟ್ರಿಪ್ ಬರೋದು ಜಾಸ್ತಿನೇ. ಸೊ ಹಂಗಾಗಿ ಸ್ವಲ್ಪ ಎಲ್ಲ ಟೂರಿಸ್ಟ್ ಪ್ಲೇಸಸ್ ಸ್ವಲ್ಪ ಬಿಜಿ ಇದ್ದಾವೆ. ಬನ್ನಿ ಸಿಗೋಣ ಆಮೇಲೆ, ಟೀ ಗೀ ಎಲ್ಲ ಕುಡಿದು ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆಮೇಲೆ ಸಿಗ್ತೀನಿ.